ನಾರಾಯಣಸ್ವಾಮಿಯವರೇ ಮುಂದಿನ ವಿಧಾನಸಭೆ ಚುನಾವಣೆಗೆ ನಾರಾಯಣಸ್ವಾಮಿಯವರೇ ಅಭ್ಯರ್ಥಿಯಾಗಿ ಅವರ ನಾಯಕತ್ವದಲ್ಲೇ ಇಲ್ಲಿ ಪಾರ್ಟಿ ಸಂಘಟನೆ ನಡೆಯುತ್ತೆ. ಖಂಡಿತವಾಗಿ ನಾವು ಬರುವಂಥ ಆನೇಕಲ್ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾರಾಯಣಸ್ವಾಮಿ ಅವ್ರನ್ನ ಆಯ್ಕೆ ಮಾಡ್ಕೊತೀವಿ. ಈ ಉಗಾದಿಗೆ ಭಾರತೀಯ ಜನತಾ ಪಾರ್ಟಿದಲ್ಲಿ ಯಾವುದೇ ಗುಂಪುಗಾರಿಕೆ ಇದ್ದಿರೋ ಝೀರೋ ಆಗಿ ಆರಾಮಾಗಿ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಸಂಘಟನೆಗೆ ಕೆಲಸ ಮಾಡ್ತೀವಿ. ಅವರು ಶಿವಣ್ಣವರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹಂತದಲ್ಲೂ ಜನತೆಗೆ ತೋರಿಸುವಂಥ ಕೆಲಸ ನಾವು ನಿಸ್ಸಂಶಯವಾಗಿ ಮಾಡ್ತೀವಿ.
ಏನು ತಾಲೂಕಲ್ಲಿ ಹೊಸ ಸಂಚಲನ ಮೂಡ್ತಾ ಇದೆ. ನಾರಾಯಣ ಸ್ವಾಮಿ ಅವರು ಇಲ್ಲಿ ಬಂದಮೇಲೆ ಬಿಜೆಪಿಯಲ್ಲಿ.
ಅಲ್ಲ, ನಾರಾಯಣಸ್ವಾಮಿ ಅವರು ಬಂದ ಮೇಲೆ ಅಲ್ಲ, ಅದು ಮುಂದಿನ ಚುನಾವಣೆ ನಡೆಯೋದೇ ನಾರಾಯಣಸ್ವಾಮಿಯವರ ನಾಯಕತ್ವದಲ್ಲಿ ಅಂತ ಈಗಾಗಲೇ ಸುಮಾರು ಸತಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೀನಿ. ನಾರಾಯಣಸ್ವಾಮಿಯವರೇ ಮುಂದಿನ ವಿಧಾನಸಭೆ ಚುನಾವಣೆಗೆ ನಾರಾಯಣಸ್ವಾಮಿಯವರೇ ಅಭ್ಯರ್ಥಿಯಾಗಿ ಅವರ ನಾಯಕತ್ವದಲ್ಲೇ ಇಲ್ಲಿ ಪಾರ್ಟಿ ಸಂಘಟನೆ ನಡೆಯುತ್ತೆ. ಖಂಡಿತವಾಗಿ ನಾವು ಬರುವಂಥ ಆನೇಕಲ್ ವಿಧಾನಸಭಾ ಚುನಾವಣೆಯಲ್ಲಿ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರಾಗಿ ನಾರಾಯಣಸ್ವಾಮಿ ಅವ್ರನ್ನ ಆಯ್ಕೆ ಮಾಡ್ಕೊತೀವಿ.
ಏನು ನಾರಾಯಣ ಸ್ವಾಮಿ ವಿರೋಧಿಗಳೆಲ್ಲ ಒಂದಾಗ್ತಾ ಇದ್ದಾರೆ ನಾರಾಯಣ ಸ್ವಾಮಿ ಅವ್ರನ್ನ ಮಣಿಸೋದಕ್ಕೆ. ಕೆಲವು ನಾವು ತಮಗೂ ಗೊತ್ತಿರೋ ವಿಚಾರನೇ.
ಅಲ್ಲ, ಒಂದು ಪಾರ್ಟಿ ಅಂದಮೇಲೆ ವಿರೋಧಿಗಳಿದ್ದೇ ಇರ್ತಾರೆ, ಅದನ್ನೇ ಏನು ಮಾಡೋಕ್ಕಾಗಲ್ಲ. ಎಲ್ಲ ಅವಿರೋಧವಾಗೇ ಶಾಸಕರನ್ನು ಸಂಸದರನ್ನೆಲ್ಲ ಅವಿರೋಧವಾಗಿ ಆಯ್ಕೆ ಮಾಡೋಂಥ ಕಾಲ ಹೋಗಿದೆ. ಈಗಾಗಲೇ ಎಲ್ಲ ಬುದ್ಧಿವಂತರಿದ್ದಾರೆ. ಈಗಾಗಲೇ ಕೆಲವೆಲ್ಲ ನೀವು ಹೇಳ್ದಂಗೆ ಅಕಸ್ಮಾತು ನಡೀತಾ ಇರ್ಬೋದು. ಇವತ್ತು ಕಾಲಹಳ್ಳಿಯವರು ಎಲ್ಲ ಸಂಘಟನೆಯಲ್ಲೂ ಇರ್ತಾರೆ, ಎಲ್ಲ ಸಂಘದಲ್ಲೂ ಇರ್ತಾರೆ, ಎಲ್ಲದರಲ್ಲಿದ್ದರೆ ಅದನ್ನೆಲ್ಲ ಮೆಟ್ಟಿ ನಿಂತು ಭಾರತೀಯ ಜನತಾ ಪಾರ್ಟಿ ಶಾಸಕರಾಗಿ ನಾರಾಯಣಸ್ವಾಮಿ ಅವ್ರನ್ನ ಖಂಡಿತವಾಗೂ ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೇಸತ್ತಿದ್ದಾರೆ. ಈಗಾಗಲೇ ಜನ ತೀರ್ಮಾನ ಮಾಡಿದ್ದಾರೆ. ಇನ್ನು ಮುಂದಿನ ಸತಿ ಮುಂದಿನ ಒಂದು ವಿಧಾನಸಭಾ ಚುನಾವಣೆಗೆ ನಾರಾಯಣಸ್ವಾಮಿಯವರ ಅಧ್ಯಕ್ಷತೆಯಲ್ಲೇ, ನಾರಾಯಣಸ್ವಾಮಿಯವರ ನಾಯಕತ್ವದಲ್ಲೇ ನಾರಾಯಣಸ್ವಾಮಿಯವರ ಶಾಸಕರಾಗಿ ಆಯ್ಕೆ ಆಗ್ತಾರೆ.
ಏನು ಶಿವಣ್ಣ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ಅದು ಕಳೆದ 15 ವರ್ಷಗಳಿಂದ ಸಾಕಷ್ಟು ಗೆದ್ದಿದ್ದೀರಿ, ಅಭಿವೃದ್ಧಿ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ತಾವು ನೋಡಿದ್ರೆ ನಾವು ಗೆಲ್ತೀರಿ ಅಂತ ಹೇಳ್ತೀರಾ, ಯಾವ ಮಾನದಂಡ ಇಟ್ಕೊಂಡು ಹೋಗ್ತೀರಾ ಜನರ ಬಳಿ ಅಂತ ಈ ಬಾರಿ?
ಈ ಬಾರಿ 2.5 ವರ್ಷ ಆಯಿತು ವಿಧಾನಸಭೆ ಚುನಾವಣೆ ನಡೆದು. ಯಾವುದೇ ಒಂದು ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ 1-1.5 ವರ್ಷ ಅವ್ರಿಗೂ ಕಾಲಾವಕಾಶ ಕೊಡಬೇಕಾಗುತ್ತೆ. ಆದರೆ ನಮ್ಮ ಒಂದು ಗೊಂದಲದಿಂದ ನಾವು ಅದನ್ನು ಜನಗಳಿಗೆ ಅವರ ಅಭಿವೃದ್ಧಿ ತೋರಿಸೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಈಗಾಗಲೇ ಜನ ಓಡಾಡೋ ರೋಡ್ಗಳು ಯಾವ ರೀತಿ ಇದೆ, ಚರಂಡಿಗಳು ಯಾವ ರೀತಿ ಇದೆ, ಬೇರೆ ಬೇರೆ ಮೂಲಸೌಕರ್ಯಗಳು ಏನು ಕೊಡ್ತಾ ಇದ್ದಾರೆ ಈಗಾಗಲೇ ಜನ ನೋಡ್ತಾ ಇದ್ದಾರೆ, ಆ ಕಷ್ಟ ಸುಖ ಅನುಭವಿಸ್ತಾ ಇದ್ದಾರೆ. ಆ ಅಭಿವೃದ್ಧಿಯ ವಿರುದ್ಧ ನಾವು ಹೋರಾಟ ಮಾಡಿ ಅವರು ಶಿವಣ್ಣವರು ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನು ಮಾಡಿಲ್ಲ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಹಂತದಲ್ಲೂ ಜನತೆಗೆ ತೋರಿಸುವಂಥ ಕೆಲಸ ನಾವು ನಿಸ್ಸಂಶಯವಾಗಿ ಮಾಡ್ತೀವಿ.
ಸರ್, ಈಗಾಗಲೇ ಎಲ್ರಿಗೂ ಗೊತ್ತಿರೋ ಗುಂಪುಗಾರಿಕೆಯಿಂದ ತಾವು ಸೋಲನ್ನು ಕಾಣ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಸರ್, ಆದರೆ ಗುಂಪುಗಾರಿಕೆ ಶಮನ ಆಗ್ತದೆ ಈ ಬಾರಿ ಆದರೂ ಅಂತ.
ಅಲ್ಲ, ಈ ಬಾರಿ ಗುಂಪುಗಾರಿಕೆನೇ ಇಲ್ಲ. ಈ ಉಗಾದಿಗೆ ಭಾರತೀಯ ಜನತಾ ಪಾರ್ಟಿದಲ್ಲಿ ಯಾವುದೇ ಗುಂಪುಗಾರಿಕೆ ಇದ್ದಿರೋ ಝೀರೋ ಆಗಿ ಆರಾಮಾಗಿ ಎಲ್ಲರೂ ಒಗ್ಗಟ್ಟಾಗಿ ಪಕ್ಷದ ಸಂಘಟನೆಗೆ ಕೆಲಸ ಮಾಡ್ತೀವಿ.
ಈಗಾಗಲೇ ಕೊಟ್ಟಂಥ ಕೆಲವು ಪದಾಧಿಕಾರಿಗಳ ಆಯ್ಕೆಯನ್ನು ವಾಪಸ್ ಪಡೆದಿರುವಂಥದ್ದು ಸರ್. ತಮ್ಮಲ್ಲಿ ಗುಂಪುಗಾರಿಕೆ ಇಲ್ಲದಿದ್ದರೆ ಕೊಟ್ಟಂಥ ಅಧಿಕಾರಿಗಳು ವಾಪಸ್ ತಗೊಂಡಿದ್ದೀರಾ, ಮತ್ತೆ ಯಾವ ರೀತಿ ಸಂಘಟನೆ ಅಂತ?
ಅದು ಭಾರತೀಯ ಜನತಾ ಪಾರ್ಟಿನಲ್ಲಿ ನಾನು ಸುಮಾರು 89-90ರಿಂದ ಕೆಲಸ ಮಾಡ್ತಾಯಿದ್ದೀನಿ. 89-90ರಲ್ಲಿ ನಾನು ಅತ್ತಿಬೆಲೆ ನಗರದ BJP ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೆ. ಸುಮಾರು ಆವತ್ತಿಂದ ನಾನು ನೋಡ್ಕೊಂಡು ಬರ್ತಾ ಇರುವಾಗ ಪಕ್ಷದಲ್ಲಿ ಎಲ್ಲ ಹಿರಿಯರು ಕೂತು ಕೋರ್ ಕಮಿಟಿ ಅಂತ ಮಾಡ್ಕೊಂಡು ಹಿರಿಯರು ಕೂತು ಒಂದು ತೀರ್ಮಾನ ತೊಗೊತಾ ಇದ್ವಿ. ಈ ಸತಿ ಅಧ್ಯಕ್ಷರಿಗೆ ಅವ್ರಿಗೆ ಗೊತ್ತಿಲ್ದಿರೇನೋ ಆತುರವಾಗಿ ನಿರ್ಧಾರ ತೊಗೊಂಡಿದ್ದಾರೆ. ಅದರಿಂದ ಅವ್ರನ್ನ ವಾಪಸ್ ತಗೊಂಡು ಇವತ್ತು ವಾಪಸ್ ತಗೊಂಡಂಥ ಎಲ್ಲ ಕಾರ್ಯಕರ್ತರು ಸಹ ಅವ್ರನ್ನೂ ಒಪ್ಪಿಸ್ಕೊಂಡು ಅವ್ರಿಗೂ ಉನ್ನತ ಸ್ಥಾನಮಾನ ಕೊಟ್ಟು ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀವಿ. ಈ ಒಂದು ಧನುರ್ಮಾಸ ಇರೋದ್ರಿಂದ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಸಂಕ್ರಾಂತಿ ತೀರಿದ ಮೇಲೆ ಎಲ್ಲ ಪದಾಧಿಕಾರಿಗಳ ಪದಗ್ರಹಣ ನಡೆಯುತ್ತೆ.
ನೀವು ನಾರಾಯಣ ಸ್ವಾಮಿ ಬಣ್ಣನ, ಉಳ್ಳಾಡಿ ಶ್ರೀನಿವಾಸರ ಬಣ್ಣನ ಸರ್?
ನಾನು ಪ್ಯೂರ್ಲಿ ಹೇಳ್ಬೇಕಂದ್ರೆ BJP ಬಣ, ನಾರಾಯಣಸ್ವಾಮಿ ಫಾಲೋಯರು.